ಅಲ್ಲ ಕಣಣ್ಣ, ಹಂಗ ಆಡಿದ್ರ ಆದದ? ಮನೆ ಅಂದ್ಮೇಲೆ ಒಂದು ಮಾತು ಬರ್ತದೆ, ಕತೆ ಬರ್ತದೆ. ಯಾರ ಮನೆ ಮಾತು ಬರ್ದನೆ ಕತೆ ಬರ್ದನೆ ಇದ್ದದು? ಎಂಥವ್ರ ಮನೆ ಮಾತು ಕತೆ ಅನ್ನೋದು ಬರಕ್ಕಿಲ್ವಾ? ಅದಕ್ಕೆ ಹಂಗ ಅಡಿಗೆಣ.
ಏನು ಆಡಾರ ಮಗ, ಏನು ಆಡಾರು? ನಾನೇನು ಆಡ್ತಾ ಇಲ್ಲಪ್ಪ, ನಾನು ಹೆಂಗಿವ್ನಿ ಹಂಗಿವ್ನಿ. ಆಡ್ತಿರೋದೆಲ್ಲ ಅವಳೆಯ. ಮೊದಲೋಗಿ ಅವ್ರದ್ಕೆ ಹಿರಿಯ ಕಿರಿಯತ್ಕೆ ಮನೆಗೆ ಸೇರ್ಕೊಂಡು, ಆಮೇಲಿಂದ ಹಿರಿಯ ಹಿರಿಯತ್ಕೆ ಮನೆಗೆ ಹೋದ್ಲು. ಅವಳೇನೋ ಉಗಿದ್ಕೊಳ್ಸಿದ್ಲೇನೋ, ಆಗ ಹಿರಿಯತ್ಕೆ ಮನೆಗೆ ಬಂದ್ಲು. ಈಗ ನೋಡ್ರಿ ನಿಮ್ಮ ಮನೆಗೆ ಬಂದವಳೆ. ಏನು ಕತೆ ಏನು ಯಾರಿಗೂ ಗೊತ್ತು?
ಅಯ್ಯೋ ಅದೇನಿಲ್ಲ, ಮತ್ತೆ ಅದೇನೋ ಕುಕ್ಕರಲ್ಲಿ ಅಡುಗೆ ಅಕ್ಕಿ ಹಾಕಿ ಮಡಗಿತ್ತಂತೆ ಅನ್ನ ಮಾಡಕ್ಕೆ ಅಂದ್ಬಿಟ್ಟು. ಮಡಗಿದಾಗ ಒಂದೇ ಸತಿ ಬ್ಲಾಸ್ಟ್ ಆದಂಗೆ ಆಗ್ಬಿಟ್ಟಿತ್ತಂತೆ ಕಣಣ್ಣ. ಕುಕ್ಕರ್ ಬ್ಲಾಸ್ಟ್ ಆಗಿ ಅನ್ನ ಗಿನ್ನ ಎಲ್ಲವ ಗ್ಯಾಸ್ ಮೇಲೆ ಸೆಲ್ಕೊಬಿಡ್ತಂತೆ ಕಣಣ್ಣ.
ನೋಡು ನೋಡು ಯಾವ ಥರ ಆಗದೆ ಅಂದ್ಬಿಟ್ಟು ಅಲ್ಲೇ ಅರ್ಥ ಮಾಡ್ಕೋವ್ರಿ ಎಂತ ಮನಾಳಿರು ಅಂತ. ಓತಾವು ಹೆಂಗೆ ಬರ್ಬೇಕವ ಪಾಪ. ಅವಳು ನೋಡಿದ್ರೆ ಗಂಡ ತಿನ್ಕೊಂಡು ತಂದಾಕರಿಲ್ಲ, ಕೂಲಿ ಮಾಡ್ಕೊಂಡು ವನವಾಸ ಸತ್ತಾವಳೆ. ಅವಳು ತಕೋಗಿ ಇವಳು ಈ ಕೆಲಸ ಮಾಡ್ಬೋದಾ ಹೇಳು?
ಅಲ್ಲ ಕಣಣ್ಣ, ಬೇಕು ಅಂತ ಮಾಡಕ್ ಹೋಗಿದ್ದಾತ? ವಾ, ನೀನ ಹೆಂಗಂತ ಇದ್ದಿ? ಏನೋ ಮಿಸ್ ಆಗ ಆಗೋಗದೆ, ಏನ್ ಮಾಡಕ್ಕಾದದು?
ಅಯ್ಯೋ ರಾಗ ಹೇಳಿಬೇಡ, ಅದೇನು ಹೇಳವ ಈಗ. ನನ್ನ ಕೆಲಸದೇ ನಾನು ವ್ಯಾಪಾರಕ್ಕೆ ಹೋಗ್ಬೇಕು, ಏನು ಕುಣ್ಸ್ಕೊಂಡಲ್ಲಿ ಮಾತಾಡ್ಬೇಕು ಅಂದ್ಬಿಟ್ಟು ಅದೇನು ಬಿರ್ಬಿರ್ನ ಹೇಳು.
ಹಂಗಲ್ಲ ಕಣಣ್ಣ, ಹೇಳ್ತಾ ಇಲ್ವಾ? ಎರಡ್ ಸತಿ ಹೇಳನೆ ಸೇರ್ಸ್ಕೊಬ ಹಾಕೊಂಡ್ ಯಾಕಂಗಡಿಯೇ ಪಾಪ ಹುಷಾರಿಲ್ಲ ಕಣಣ್ಣ, ಹೊಟ್ಟೆ ನೋವು ಬಂದು ಒದ್ದಾಡ್ತಾ ಕುಂತದೆ. ಸೇರ್ಸ್ಕೊಯ್ದು ಒಂದ್ಸತಿಗೆ ಆಯ್ತು ಪಾಪ, ಇನ್ನೇನಣ್ಣ ಮಾಡಿಯೇ? ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡಂಗಿದ್ದದು? ಇನ್ನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತು ಕವ್ವ ಕನವ ಪುಟ್ಟಿ ಅಂತ ಎಲ್ಲನೂ ನನ್ ಕೂಟ ನಾನು ಬೋದೆ ಕಣಣ್ಣ. ನಾನೇನು ಒಪ್ಪುದ್ನಾ? ಸೊಸೆ ತಂದ್ಮೇಲೆ ಅಚ್ಚುಕಟ್ಟಾಗಿ ಬಾಳಿಸ್ಬೇಕು ಕನಕ, ಹಿಂಗೆಲ್ಲ ಆಡ್ಬಾರ್ದು ಕನಕ ಅಂದ್ಬಿಟ್ಟಂಗೆ ಅಂದೆ ಕಣಣ್ಣ. ಅದಕ್ಕೆ ಇನ್ಮೇಲೆ ಚೆನ್ನಾಗಿರ್ತೀನಿ ಅಂದದೆ ಕತೆ. ಅತ್ತ ಕರ್ಕಬಾದ್ನ ಇನ್ನೇನು ಮಾಡಿಯೇ?
ಅದನ್ನೂ ಇಲ್ಲ ಇದನ್ನೂ ಇಲ್ಲ, ಅವಳ ಮನೆಗೆ ಬರೋದು ಬೇಡಕಂದ್ಬಿಡು. ಓಲಿ ಎತ್ತಾಗೆ ಚೇಪಪ್ಪ ಅನ್ಕೊಂಡು ನಾನುವೇ ಎಷ್ಟು ಸಹಿಸಿನಿ ಮದುವೆ ತಾವಿನ ಅಂತ ನನಗೆ ಗೊತ್ತು. ಬೇಡ ಕಣ ಅವಳು ಸಾವಾಸ ಬೇಡ ಹಂಗನ್ನೋದಾಗೆ ಅವಳೇ ಬಂದು ಕರ್ಕೊ ಬರೋನು. ನನ್ನ ಸೊಸೆ ನನ್ನ ಮಗ ಬೇಕಾಗಿತ್ತು, ನಾನು ಹೋಗಿ ಕರ್ಕೊ ಬಂದೀನಿ ಬೇಕಾಗಿರೋದಕ್ಕೆ. ಅವಳು ಬೇಡವಾಗಿರೋದಕ್ಕೆ ಅವ್ಳು ಬಿಟ್ಟಿವ್ನಿ. ಅವಳು ಅವಳು ಬುದ್ಧಿ ನಿನ್ಗೆ ಗೊತ್ತಿಲ್ಲ ಕಣ್ ಮಗ, ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಅನ್ಬೋಸ್ಲಿ ಬಿಡು, ಅನ್ಬೋಸ್ಲಿ ಸುತ್ತಲಿ ಎಲ್ಲಿ ಹೋದಳು ಓಲಿ. ನಾನುವೇ ಹೊಟ್ಟೆ ನೋವು ಅಂತವಳ ಅಂತ ಹೋದೆ. ಅವತ್ತು ಮೂರು ಸಾವಿರ ರೂಪಾಯಿ ಖರ್ಚಾಗಿದ್ದು ಮಾತ್ರೆ ಮೆಡಿಸನ್ಗೆ. ಮಾತ್ರೆ ಮೆಡಿಸನ್ ಮುಗಿದ್ಮೇಲೆ ಬನ್ನಿ ಕರ್ಕೊಂಡು ಬಂದಿದ್ರು. ಹೋಗಿ ಕರ್ಕೊಂಡು ತೋರ್ಸೋದು ಅಚ್ಚುಕಟ್ಟಾಗಿ ಅದೇನು ನೋಡೋಕ್ಕಾಯ್ತದೆ ಅಂತ ನಾನು ಅನ್ಕೊಂಡ್ರೆ ಇವಳು ನನ್ನ ನೆಲಕ್ಕೆ ಹಾಕೊಂಡು ತುಣಿತಾಳಲ್ಲ ಇವಳು. ಸರಿ ಇವಳು ಬುದ್ಧಿ ಕಲ್ತಿದ್ದು ಸರಿ, ಗಂಡಸ್ನ ನೆಲಕ್ಕೆ ಹಾಕೊಂಡು ತುಣಿತಾಳೆ ಅಂದರೆ ಏನು ಅರ್ಥ? ಹಾಗೇನೋ ಓಲಿ ತೆಗೆ ಅನ್ಕೊಂಡು ಮಕ್ಕಳು ಚಿಕ್ಕವು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಳು ಅಂದ್ಬಿಟ್ಟು ಎಲ್ಲ ಸಹಿಸ್ಕೊಂಡು ಸಹಿಸ್ಕೊ ಬಂದೆ ಅಂದ್ಬಿಟ್ಟು ಉದ್ದಿನ ಉದ್ದಕ್ಕೂ ಅದೇ ಕೆಲಸ ಮಾಡಕ್ಕೆ ಹೋದ್ರೆ ಸುಮ್ಮನೆ ಬಿಡ್ಬೇಕಾಗಿತ್ತ ನಾನು? ನೀನು ಹೇಳವ, ನಿನ್ನ ಗಂಡ ನೀನು ಹಿಡ್ಕೊ ಹೊಡೆದ್ಬಿಟ್ರೆ ನಿನ್ನ ಗಂಡ ಸುಮ್ಮನೆ ಆಗ್ಬಿಟ್ಟನಾ? ಹೇಳು, ತಪ್ಪಾಗಿರ್ಬೇಕಾದ್ರೆ ಹೇಳು, ತಪ್ಪು ಕಾರಣ ನೀನು ಮಾಡಿದ್ದು ಅಂತ.
ವಾಡಿ ಅನ್ನಕ್ಕಾದದು.
ಅದಣ್ಣ, ಈಗ ನಮ್ಮ ಮನೆಯವ್ರಿಗೆ ಹೊಡೆದ್ರೆ ಬಾಡ್ಸ್ಕೊಂಡಾರ, ಅದೆಲ್ಲ ತಪ್ಪು ಬಿಡು. ಹ್ಞೂ, ಒಡೆಯೋದು ಪಡೆಯೋದು ಅವೆಲ್ಲ ತಪ್ಪು. ಇನ್ ಬುದ್ಧಿ ಕಲ್ತಾರೆ ಕಣ್ ಸುಮ್ಕಿರು. ಈಗ ಎಲ್ಲ ಸುತ್ಕೊಂಡ್ ಬಳಸ್ಕೊ ಬಂದವ್ರೆ, ಅವ್ರಿಗೂ ಜೀವನ ಏನು ಅಂತ ಅರ್ಥ ಆಗದೆ ಕಣಣ್ಣ. ಇದು ಒಂದ್ಸತಿ ಅವಕಾಶ ಮಾಡ್ಕೊಡು.
ಇಲ್ಲ ಇಲ್ಲಕ್ಕ, ಸುಮ್ಕಿರ್, ನಿಂಗೆ ಗೊತ್ತಾಕಿಲ್ಲ. ಒಂದು ಸತಿನೂ ಇಲ್ಲ, ಎರಡು ಸತಿನೂ ಇಲ್ಲ. ಅವಳು ಸವಾಸವೇ ಬೇಡ ಅಂತಾನೆ ಬಿಟ್ಟಾಕಿರೋದು ನನ್ನ ಕತೆ. ಹಂಗನ್ನೋದಾಗಿದ್ರೆ ನಾನು ಕರ್ಕೊ ಬರೋ ನನ್ನ ಮನೆ ಒಳಗೆ. ಬೇಡವೇ ಬೇಡ ಅವಳು ಸವಾಸ.
ಏನಪ್ಪ ಆಟನೇ ಮಾಡ್ತೀಯಲ್ಲ ಅಣ್ಣ? ಅಲ್ಲ, ನಾನು ನಿನ್ನ ತಂಗಿ ಹಂಗಲ್ವಾ? ಹೇಳಿದ್ರೆ ಹಿಂಗೆ ಆಟ ಮಾಡ್ತೀಯಲ್ಲ ನೀನು, ಯಾಕೆ ಹೇಳ್ತಾರೆ ಅಂತ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ.
ಓ, ಏನು ಅರ್ಥ ಮಾಡ್ಕೊಂಡು ನನ್ನ ಕಷ್ಟ ಯಾರು ಹೇಳ್ಕೊಳ್ಳನೆ ಹೇಳ್ತೀಯಲ್ಲ, ನಿನ್ಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರವ. ಓಡಿಸು ಅಲ್ಲಿಂದನೂ. ನಿಮ್ಮ ಮನೇಲಿ ನಿಮ್ಮ ಮನೆ ಮನೆಗೆ ಕಸ್ಬಿಟ್ಟರು. ಮೊದಲು ಓಡಿಸ್ಬಿಡು. ಬಡ್ಡೆವು ಸರಿಯಿಲ್ಲ, ಮಾಟಾಸ್ಲೇಗು ಮುಂಡೆವು ಓದೋತ್ತವೆಲ್ಲ ಏನಾರು ಮಾಡ್ತವೆ. ಮೊದಲು ನಿನ್ನ ಗಂಡ ನೀನು ನೆಮ್ಮದಿಯಾಗಿರ್ಬೋದು, ಇಲ್ಲರ ನೆಮ್ಮದಿ ಹಾಳ್ಗಿಲ್ ಮಾಡೋರು. ಮೊದಲು ಓಡಿಸು ಬಡ್ಡೆ ತವ.
ಅಯ್ಯೋ ಅಣ್ಣ, ಬುಡತ್ತಾಗಿ ಇನ್ನೇನು ಮಾಡೋಕ್ಕಾದದು? ಈ ಕಷ್ಟ ಇರೋದ್ಕಲ್ವ ಬಂದಿರೋದು.
ಏನವ ಕಷ್ಟ? ಏನು ತಂದಾಗ್ತಿತ್ತಿಲ್ವ? ತಿನ್ಕೊ ಉಣ್ಕೊಂಡ್ ಬಿದ್ದಿರೋ ಕಷ್ಟ ಕಣಿತ ನೋವು ಓದ್ಕೊಂಡಿತ್ತ ಅವ್ರಿಗೆ. ಹಾಂ, ಹೂವಿಗಿಂತ ಮಗಳು ಹೆಚ್ಚು, ಮಗಳಿಗಿಂತ ಅವು ಹೆಚ್ಚು. ಅದು ಎಷ್ಟು ಇಸ್ಕೊಂಡಿದ್ದಾರೆ ಇರಲಿ ಬಿಡು, ನಾನೇನು ತಲೆ ಕೆಡ್ಸ್ಕೊಳಕಿಲ್ಲ ನಾನು.
ನೀನು ಸರಿ ಬಿಡಣ. ಹ್ಞೂ, ಅಲ್ಲ ಕಣಣ್ಣ, ಹಂಗ ಆಡಿದ್ರೆ ಆದದ? ಆ, ನೀನು ಸರಿ ಬಿಡು. ಏನೋಪ್ಪ, ನೀನು ಹೇಳಿದ್ರು ಕೇಳಕ್ಕಿಲ್ವಲ್ಲಣ್ಣ.
ಬಾ ಪುಟಿ, ಸುಮ್ಮನಿರು ನೀನು. ಹ್ಞೂ, ಊಟ ಗೀಟ ಮಾಡು. ಊಟ ಉಂಟಿಯಾ?
ಬ್ಯಾಡ, ಊಟ ಉಂಡ್ಬಿಟ್ಟು ಬಂದೆ.
ಹೇಳು ಹೇಳು. ಸಾಯ ಗಂಟ್ಲು ನಿನ್ನ ಮನೆಯೊಳಗೆ ಸೇರ್ಸ್ಕೊಳಕಿಲ್ವಂತೆ. ನಿಂದು ಯಾವ ಅಣ್ಣಂದು ಋಣ ಸಂಬಂಧ ಮುಗೀತಂತೆ ಕನಕ, ಹಂಗಂತಿತ್ತವ ಅಣ್ಣ ಅಂತ ಹೇಳವ ನೀನು. ಹೇಳು ಹೇಳು.
ಓ, ಮುಗ್ದೋಯ್ತದೆ. ಏನು ಒಂದು ದಿವಸದ ಆಟ್ವಾ ಮುಗ್ದೋಗಕ್ಕೆ? ಆ ಅಕ್ಕನಿಗೂ ಪಾಪ ಹೂವಿಲ್ಲ ಅಪ್ಪಿಲ್ಲ, ಹಂಗ ಹೊಟ್ಟೆ ಉರ್ಸರಣ. ಬಾ ಪಾಪ, ಅದು ಯಾಕೆ ಬೇಕಣ್ಣ? ನೀನು ನೋಡಿದ್ರೆ ಅಷ್ಟೊಂದು ಒಳ್ಳೆ ಮನ್ಸ ಅನ್ಕೊಂಡಿವಿ, ನೀನು ಹಿಂಗ?
ಓ, ನಾನು ಒಳ್ಳೆನಾಗದೆ ಬೇಡ, ಕೆಟ್ಟವನೇ ಆಗಿರ್ತೀನಿ, ಹೋಗು ಬೇಡಕತೆ. ಅವಳು ಏನು ತಿಪ್ಪುರ್ಲಾಗ ಹಾಕಿದ್ರು ಅಷ್ಟೇ, ಯಾರು ಹರಿಹರ ಬ್ರಹ್ಮ ಬಂದು ಹೇಳಿದ್ರು ಅಷ್ಟೇ ಕಣವ. ನಾನಂತೂ ಯಾವುದೇ ಕಾರಣಕ್ಕೂ ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ.
ಓ ಸರಿ ಬಿಡು, ನೀನು ಸುಮಾರಾಗಿ ಆಟ ಮಾಡ್ತೀಯಲ್ಲಣ್ಣ. ಹ್ಞೂ ಆಯಿತು ಬಿಡಣ್ಣ, ನನಗೇನು ಬ್ಯಾಡಕಂದ್ ಬಿಡು.
ಸರಿ ಆಯಿತು, ಊಟ ಮಾಡು. ಹ್ಞೂ, ಸರಿ ಬಿಡು, ಆಯಿತು.
ಪುಟಿ, ನೀನಾರು ಹೇಳ್ಬೇಕು ತಾನೇ? ನಿಮ್ಮ ಮಾವನ್ಗೆ ಹೇಳ್ಬಿಟ್ಟು ನಿಮ್ಮ ಅತ್ತೆಯ ಕರ್ಸ್ಕೋಬೇಕಲ್ವವ್ವ? ಹಾಂ, ನಾನು ಬ್ಯಾಡ ಅನ್ನಂಟಿ, ಹ್ಞೂ ಬರಬೇಡಿ ಅನ್ನ, ಕರ್ಕ ಬರಬೇಡಿ ಅಂತ ಹೇಳಿದ ನಾನು. ಅವರೇ ಹೋಗಿರೋದು, ನಾವೇನು ಮಾಡೋಕ್ಕಾಯ್ತದೆ? ಸರಿ ಬಿಡು ಪಾಪ, ನೀನೇನು ಮಾಡಿಯೇ? ಅದಕ್ಕೆ ನಾನು ಅಷ್ಟೊಂದು ಹೇಳ್ತೇವ್ನಿ, ಅದಕ್ಕೆ ಹೇಳ್ತೇನೆ ಇಲ್ಲ. ಇನ್ನು ನಿನ್ನ ಮಾತು ಕೇಳದ? ಎಲ್ಲೋಯ್ತು ನಿನ್ ಗಂಡ? ಕೆಲ್ಸಕ್ಕೆ ಹೋಗೋರೆ ಕಣಂಟಿ. ಸರಿ ಕಣವ, ಬರೋಣ.
ಹ್ಞೂ, ಹೋಗು ಹೋಗು. ಏನು ರಾಗ ಎಳಿತಾಳೆ ಬೋದ್ವಾಗ ಹದಿನೈದು ವರ್ಷ ಆಗದೆ ಅವ್ರ ಊರು ರಾಗನೇ ಬಿಟ್ಟಿಲ್ಲ ತಗೆ. ಉಳ್ಕೊಟ್ಟು ಮಾತಾಡೋದಕ್ಕೆ ಲೂಜ್ ಬಂದ್ಬಿಡ್ತದೆ.
ಮಾವ ಅಂತಾನೆ ಏನು ಈ ವಾಟಿ ಈ ಥರ ರಾಗ ಹೇಳ್ಕ ಮಾತಾಡ್ತದಲ್ಲ?
ಹಂಗೆ ಕಣವ ಅವ್ರ ಊರ್ದಿಕ, ಅವ್ರ ಊರಲ್ಲಿ ಹಂಗೆ ಮಾತಾಡೋದು ರಾಗ ಹೇಳ್ಕೊಂಡು. ಅತ್ತೆ ಹಂಗೆ ಮಾತಾಡ್ತಾಳೆ. ಒಳ್ಳೆ ಮನ್ಸೆ ಮಾತ್ರ ಪಾಪ, ತಟ್ಕುಲ್ ತಟ್ವಟ ಇಲ್ಲ, ಭಾಳ ಒಳ್ಳೆ ಮನ್ಸೆ. ಮನ್ಸಲ್ಲಿ ಏನು ಮಡಿಕೊಳಕಿಲ್ಲ, ಒಳ್ಳೆಯವಳು. ಏನು ಮಾಡಿ ಪಾಪ, ಒಟ್ಟಿಗೆ ಚೆನ್ನಾಗಿ ನೋಡ್ಕೊಂಡು ನನ್ನ ಗಂಡು ಒಳ್ಳೆನೇ, ಚೆನ್ನಾಗಿ ಅವಳೆ. ಹೇಳಕ್ಕೆ ಕಳ್ಸೋಳೆ ಹೇಳಿ ಅಂದ್ಬಿಟ್ಟು ಇರೋಕಾಯ್ತಿಲ್ವೇನೋ. ಆ ಬುಡ್ಡಿಯವು ಎಲ್ಲೋರ್ತಾನೇನೋ ಒಳ್ಳೇದು ಅನ್ಸ್ಕೊಬರಕತ್ತದ ಬಾ. ಅದ್ರ ಬಡ್ಡೆವೇನ ನೀ ಎತ್ತಿಲ್ ಬಡ್ಡೆವೇನ?
ಮಾವ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅತ್ತೆ ಯಾಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತದೇ, ಅದು ಏನು ಪ್ರಾಬ್ಲಮ್ ಏನೋ. ಇವತ್ತಿನ ಕಾಲದಲ್ಲಿ ಎತ್ತಾಗೋಗಿ ಎತ್ತಾಗ್ತಿದ್ವಿ ಕಣದು. ಸುಮ್ಮನೆ ಆಟ ಮಾಡ್ಕೊಂಡು ನಮ್ಮ ಮನೆ ಜೀವಗಳು ನಾವೇ ಹಾಳು ಮಾಡ್ಕೊಂಡಾರ, ಇನ್ನೇನು ಮಾಡೋಕ್ಕಾಗದ ಮಾವ? ಎಲ್ಲರ ಮನೆ ಸಮಸ್ಯೆ ಇದ್ದಿದೆಯಾ. ಈಗ ನಾವು ನಾವು ದೂರ ಆಗಿದೆ, ಈಗ ಒಂದಂಗಿಲ್ವಾ? ಹಂಗೆ ಅತ್ತೆನೂ ಬರಲಿ ಬಿಡಿ, ಅತ್ತಾಗಿದ್ದು ಒಂದ್ಸತಿ ಅವಕಾಶ ಮಾಡ್ಕೊಡಿ ಮಾವ, ಬರಲಿ.
ಮಗ ನಿನ್ಗೆ ಗೊತ್ತಿಲ್ಲ ಸುಮ್ಕಿರು, ಬೇಡ ಬೇಡ, ಅವಳು ನಮ್ಮ ಮನೆ ಒಳಕ್ಕೆ ಬರೋದು ಬೇಡ. ಇಲ್ಲ ಅಂದ್ರೆ ಅಷ್ಟು ವರ್ಷದಿಂದ ಹೋಗಿ ಕಂಪ್ಲೇಂಟ್ ಕೊಡ್ತಾ ಹೋದ ನಾನು, ಹೋಗಿ ಕಂಪ್ಲೇಂಟ್ ಕೊಡ್ತಿದ್ದೆ ನಾನು, ಕೊಡ್ತಿದ್ದ ಹೇಳು ಕಂಪ್ಲೇಂಟ? ಯಾವುದೇ ಕಾರಣಕ್ಕೂ ಇಲ್ಲ. ಓ ನಾನು ಅಷ್ಟು ದಿವಸದಿಂದ ನೋವು ತಿನ್ಕೊಂಡು ಸುಮ್ಮನಿದ್ದವನು ಈಗ ಕೊಟ್ಟಿನಿ ಅಂದರೆ ನನಗೆ ಎಷ್ಟು ಮನ್ಸು ನೋವಾಗಿಲ್ಲ. ಅವಳು ಇವತ್ತು ಕಲಿತಾಳೆ ನಾಳೆ ಕಲಿತಾಳೆ ಅಂತ ನಾನು ನೋಡಿ ನೋಡಿ ಸಾಕಾಯ್ತು. ಆ ಬಡ್ಡತ್ತದು ಕಲಿಯೋ ಲಕ್ಷಣವೇ ಇಲ್ಲ. ಅಂಥದ್ರಲ್ಲಿ ಆ ಬಡ್ಡಿದ್ರ ಸವಾಸ ನನಗೆ ಯಾಕೆ ಇರಲಿ ಸುಮ್ಕೆ ಅನ್ಬೋಸ್ಲಿ, ಇನ್ನೊಂದು ದಿವಸ ಅನ್ಬೋಸ್ಲಿ ಅನ್ಬೋಸ್ಲಿ ಏನು ಎಂತು ಅನ್ನೋದು ಅರ್ಥ ಆಗಬೇಕು. ಅರ್ಥ ಅಲ್ಲಿ ಅರ್ಥ ಅಲ್ಲಿ ಸುಮ್ಕಿರು ಆ ಬಡ್ಡೆ ತತ್ಕೆ ಅದೇನಾಗಬೇಕು ಅಂದ್ಕೊಂಡಿದ್ದು ಆಗಲಿ. ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಕಣವ, ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ. ನಿಮ್ಮದೇಗಿರು, ಊಟ ಮಾಡ್ಕೊಂಡು ಟೈಮ್ ಟೈಮ್ಗೆ ಚೆನ್ನಾಗಿರು ನೀನು. ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಯಾವ್ದ್ರ ಬಗ್ಗೆನೂ. ನನಗೆ ಗೊತ್ತು ಆ ಬಡ್ಡಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ಕಲಿಸ್ತೀನಿ. ನೀನು ಜಾಸ್ತಿ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ನಿಮ್ಮದೇ ಇರು ನೀನು, ನಿಮ್ಮದೇ ಕಾಲ ಕಳಿ. ಅದ್ರ ಬಡ್ಡಿ ದಿನ ಹೇಳ್ದಷ್ಟು ಯೋಚನೆ ಮಾಡ್ತಾಳೆ ಲೋಪರ್ ಬಿಡಿ ಅವಳು. ಅವಳನ್ನ ಹೆಂಗೆ ಅದಕ್ಕೆ ಹಾಕ್ಬೇಕು ಅಂತ ನಂಗೆ ಗೊತ್ತು, ಆಗ್ತೀನಿ ನಾನು ಅದವ. ನೀನು ಸುಮ್ಮನೆ ಇರಲ್ಲ ನೀನು, ಯಾವ ತಲೆಗೆಡ್ಸ್ಕೊಬೇಡ ನೀನು. ಫೋನ್ ಮಾಡಿದ್ದ ಅವ್ರಿಗೆ?
ಹ್ಞೂ ಮಾವ, ಮಾಡಿದೆ. ಬೇಸ್ ಮಠ ಕಟ್ಟಕ್ಕೆ ಆ ಗುಂಡಿ ಬಗಿತಿದಾರಂತೆ ಕಣ್ಮವ.
ಎಷ್ಟವ್ವ ಸಂಬಳ ನಿನ್ನ ತಮ್ಮನಿಗೆ? ಏನು ಹೋಗಿ ವರ್ಷ ಆಗಿಲ್ಲ, ಅಲ್ಲೇ ಮನೆಯೇ ಕಟ್ತಾ ಕುಂತವನಲ್ಲ.
ಹ್ಞೂ ಅದೇ ಮಾವ, ಅಲ್ಲಿ ಒಂದು ಲಕ್ಷ ಸಿಗ್ತದೆ ಕಣ್ಮವ ಅವನಿಗೆ ಸಂಬಳ, ಒಂದು ಲಕ್ಷ ಸಿಗ್ತದೆ. ಆಮೇಲೆ ಅವರು ಓನರು ಭಾಳ ಶ್ರೀಮಂತರಂತೆ. ಆ, ಸಂಬಳದಲ್ಲಿ ಹೊಸ ಹೊಸ ಇಟ್ಕೊಳ್ಳಿವ್ರಿ ಅಂದ್ಬಿಟ್ಟು ಹಿಂಗೆ ಮನೆ ಉಂಟೋಗದೆ ಅಂತ ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಆ, ದುಡ್ಡು ಇಸ್ಕೊಂಡು ಮನೆ ಕಟ್ಸ್ಕೊಳ್ಳೋದ ಅಂದ್ಬಿಟ್ಟು ಸಂಬಳದಲ್ಲಿ ಇಟ್ಕೋತಾರೆ. ಮೇಲೆ
ಪರವಾಗಿಲ್ಲ ಬಿಡು, ಒಳ್ಳೆ ಬುದ್ಧಿವಂತ ಆಗೋದ ನಿನ್ನ ತಮ್ಮ ಕತೆ. ಹಂಗೆ ಅಲ್ಲಿ ಗಂಟ ರೂಟ್ ಯಾರು ತೋರಿಸ್ಕೊಟ್ಟರು?
ನಮ್ಮ ಊರವ್ರು ಒಬ್ರು ಅಲ್ಲ ಅವರೇ ಕಣ್ಮವ, ಅವ್ರ ಮುಖಾಂತರ ಹೋಗಿದ್ದೀವಿ.
ಓಲಿ ಓಲಿ ಸುಮ್ಕಿರವ, ಏನೋ ಒಂದು ಮಾಡಲಿ ಪಾಪ. ಅದಕ್ಕೆ ಯಾಕೆ ಏನೋ ಒಂದು ಮಾಡಲಿ, ಜೀವನ ನಡೆಸ್ಬೇಕಲ್ಲ. ಪರವಾಗಿಲ್ಲ ಬಿಡು, ಬುದ್ಧಿವಂತ ಆಗೋದಕ್ಕತ್ ನಿನ್ನ ತಮ್ಮ. ಹೆಂಗೋ ಕಟ್ಲಿ ಸುಮ್ಕಿರು ಪಾಪ. ನಿಮ್ಮ ಅವ್ವ ಒಳ್ಳೇದು, ನಿಮ್ಮ ಅಪ್ಪನೇ ಒಂದು ತಡ್ಕೊಳ್ಕನ.
ಅಯ್ಯೋ ಏನು ಮಾಡೋದು ಮಾವ, ಆಗಲಿ ನಾನು ಹಂಗೆ.
ಅವ್ವ ಹುಟ್ಟದ ಗುಣ ಸುಟ್ರು ಹೋದದ ಬಾ, ಅವ್ರು ಹಂಗೆ ಕತೆ. ಹೋಗವ, ಒಂದು ಊಟ ಕಾಪಿ ಮಾಡ್ಕೊಡ್ಲಾ ಇಲ್ಲಿ, ಒಂದು ತಕರು ಓಟ್ ಬರ್ತೀನಿ.
ಹ್ಞೂ ಸರಿ ಮಾವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.